Uma G R.
ನಮಸ್ತೆ ಸರ್.
ನಮಸ್ತೆ ಅಮ್ಮ.
ಹೇಗಿದ್ದೀರಾ ಸರ್?
ಆರಾಮ್ ನೋಡಿ, ಈ ತರ ಇರ್ತೀನಿ ನಾನು.
ಸೊ
ಏನೋ ಒಂದು ಹೊಸ ವಿದ್ಯೆ ಕಲ್ತ್ ಬರ್ತೀನಿ, ಖುಷಿಯಾಗಿರ್ತೇನೆ, ಹೊಸ ಹೊಸ ಕಲಿತಾ ಇರ್ತೇನೆ.
ಸರ್, ನಮ್ಮ ಹಸ್ಬೆಂಡ್ಗೆ ಇಲ್ಲ ನೈಟು ಏನಾದ್ರೂ ಇಡ್ಲಿ ಇಲ್ಲ ಏನಾದ್ರೂ ದಾಲ್ ಕರಿನೋ ಒಂಚೂರೇ, ಜಾಸ್ತಿನೂ ತಗೊಳಲ್ಲ.
ಹ್ಮ್ ಹ್ಮ್
ತಗೊಂಡ್ರೆ ಹಸಿ ಕೆಮ್ತಾ ಇರ್ತಾರೆ.
ಹ್ಮ್ ಹ್ಮ್
ಕೆಮ್ಮಂದ್ರೆ ಕೆಮ್ಮ ಅಂದ್ರೆ ಅಂತಾರೆ.
ಹ್ಮ್ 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 ಹ್ಮ್
ಕೆಮ್ತಾನೆ ಇರ್ತಾರೆ, ಮಲ್ಗೋದೇ ಇಲ್ಲ ಅವ್ರಿಗೆ. ಏನು?
ಹ್ಮ್ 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 ಸರಿ, ಲಂಗ್ ಎನರ್ಜಿ ಬ್ಯಾಲೆನ್ಸ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ನೋಡಿ, ಇಲ್ಲೊಂದು ಮರ್ಮ ಪಾಯಿಂಟ್ ಬರುತ್ತೆ. ಇಲ್ಲಿ ಕುಳಿ ಸಿಗುತ್ತೆ ನೋಡಿ, ಹುಡುಕಿ. ಮಿಡಲ್ ಫಿಂಗರ್ಲೆ ಸಿಗ್ತಾ ಇದೆನಾ? ಪಲ್ಸ್ ಇದೆ ನೋಡಿ, ಅಲ್ಲಿ ಬಡಿತಾ ಇರುತ್ತೆ ಇಲ್ಲಿ.
ಹ್ಮ್ ಈ ಕುಳಿ ಹತ್ರನಾ ಸರ್?
ಪಲ್ಸ್ ಇದೆನಾ? ಅಲ್ಲಿ ಬಡಿತಾ ಇದೆನಾ?
ಸರ್. Yes sir.
ಸಿಕ್ತಲ್ಲ, ಅದನ್ನ ಮೇಲೆ ತಗೊಂಡ್ ಬನ್ನಿ.
ಹ್ಮ್ ಹಾ ಓಕೆ.
ಮೇಲೆ ತಗೊಂಡ್ ಬನ್ನಿ, ಮತ್ತೆ ಬಿಡಿ. ಈ ತರ ಕ್ಲಾಕ್ ವೈಸ್ ಮಸಾಜ್ ಮಾಡಿ ಮೂರ್ ಸಲ.
ಓಕೆ.
ಮೂರೇ ಸಲ ಓಕೆ, ಓಕೆನಾ? ಮತ್ತೆ ಮೇಲೆ ತಗೊಂಬನ್ನಿ, ಕ್ಲಾಕ್ ವೈಸ್ ಮಸಾಜ್ ಮಾಡಿ, ಬಿಟ್ಬಿಡಿ.
Okay sir.
ಮತ್ತೆ ಒನ್ ಟೂ ತ್ರೀ ಬಿಟ್ಬಿಡ್ಬೇಕು ಎರಡೂ ಕಡೆ.
ಎಸ್ಕೊಂಡು ಯಾವಾಗ?
ಇದನ್ನ ದಿನಾಲು ಒಂದ್ಸಲ ಮಾಡಿ ಅಮ್ಮ. ಇದು ಲಂಗ್ ಎನರ್ಜಿ ಮತ್ತು ಲಾರ್ಜ್ ಇಂಟೆಸ್ಟೈನ್ ಎನರ್ಜಿ ಇಂಬ್ಯಾಲೆನ್ಸ್ ಅನ್ನ ಟ್ರೀಟ್ ಮಾಡುತ್ತೆ.
ಹಾ
ಅದ್ರ ಜೊತೆಗೆ ಲಂಗ್ ಎನರ್ಜಿ ಬ್ಯಾಲೆನ್ಸ್ ಮಾಡ್ಬೇಕಂದ್ರೆ right hand right hand little finger third ಜಾಯಿಂಟಿಗೆ purple colour ಹಾಕಿ, ಅದ್ರ ಮೇಲೆ ಸ್ಕೈ ಬ್ಲೂ ಕಲರ್ ಹಾಕಿ,
ಓಕೆ. ಹ್ಮ್ hmm ಹ್ಮ್ ಹ್ಮ್ ಓಕೆ.
ಅದ್ರ ಮೇಲೆ ಬ್ಲ್ಯಾಕ್ ಕಲರ್ ಹಾಕಿ ರಿಂಗ್.
ಸರಿ ಸರ್.
ಗೊತ್ತಾಗತ್ತಾ? ರಿಂಗ್ ಅಪ್ಪ ಅಂತಂದ್ರೆ ರಿಂಗ್ಗೆ ಹಾಕ್ಬೇಕು.
ಹ್ಮ್ Purple, sky blue, okay sir.
Hmm black ಇವು ಮೂರನ್ನ ಮಾಡಿ ವಿತ್ ನ ತ್ರೀ ಡೇಸ್ ಅಲ್ಲಿ ಎಷ್ಟೋ ಇಂಪ್ರೂವ್ಮೆಂಟ್ ಕಾಣುತ್ತೆ. ನನಗೆ ಮೆಸೇಜ್ ಮಾಡಿ ನೀವು.
Sure sir.